ನಾವೀಗ ಮಲ್ಲಪ್ಪನ ಬಾಳಿಕಾಯಿದ ಅಡ್ಗೆ ಮಾಡಾಕತ್ತಿದ್ವಿ ನೋಡ್ರಿ. ಹಂಗೆ ಒಂದು ಶಾರ್ಟ್ ತಕ್ಕೊಂಡ್ರಿ ಅದನ್ನು. ಈಕಿ ನಮ್ಮ ಖುಷಿ ನೋಡ್ರಿ. ಹಾಯ್ ಮಾಡಿ ಖುಷಿ, ಹಾಯ್ ಮಾಡಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಕೇಳು. ಹಾಂ ಕೇಳ ಬಿಡು. ನಮ್ಮ ಚಿನ್ನಾಕ ನೋಡ್ರಿ. ಇದು ಚಪಾತಿ ರೀ. ಇದು ಸೀಕರ್ಣಿ ಕಾತ್ಲೈತೆ, ನಾನು ಏನು ಕಾಣಿಸುತ್ತಿದೆ. ಇದು ಅಕ್ಕಿ ಅನ್ನ ರೀ. ಇದು ಉಪ್ಪಿನಕಾಯಿ, ಬದನೆಕಾಯಿ ಪಲ್ಯ, ಶಾಂಡ್ಗಿ. ಇದ್ರಾಗ ಸಾಂಬಾರು ಮಾಡೀನಿ, ಚೆನ್ನಾಗಿ ಬೇಳೆ ಸಾಂಬಾರು. ಇದು ಮಲ್ಲಪ್ಪನ ಬಾಳಿಕಾಯಿ ಎಡಿ ರೀ, ಸ್ವಾಮಿಗಳ ಎಡಿ. ಇದು ಪೈಸ ರೀ. ಇದಕ್ಕೆ ಬಾಳಿಕಾಯಿ ಅಟ್ ಹಚ್ಬೇಕಿನ್ನ ಹಚ್ಚಿಲ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ. ಹಾಂ.
ಎಲ್ಲಾರು ಹಿಂಗ್ ಕೈ ಮಾಡಿ.
ಕುಶಾಲ್ ಬಾ, ಹಂಗೆ ಮಾಡ್ತೀನಿ.
ಹುಷಾರ್ ಮಾಡಿ ನೀನು.
ಹಾಯ್ ಫ್ರೆಂಡ್ಸ್ ಅನ್.
ಹಾ, ಬರ್ತೆ. ನೀ ಮಾಡ್ಲತ್ತಮ್ಮ, ನಡಬ್ರ ಕೂತಾವ.
ಹ್ಞೂ.
ನೋಡಲ್ಲ ಮಮ್ಮಿಗೆ, ಅಮ್ಮ ಮಾಡಿ. ನೀನು ಅಕ್ಕಗಳು ಹೆಂಗ್ ಮಾಡ್ತಾರಲ್ಲ.
ಹ್ಞೂ.
ಹುಚ್ಚ ಐತೆ ಅದ ಮಗ.
<laughs>
ಇನ್ನು ಮಾಡಿ. ಅವ್ರು ನೀನು ಹೆಂಗೆ ಮಾಡ್ದ ಮಾಡತ್ತದ. ಏ ತಮ್ಮಿ.
ಏಪು ಬಾಯ್ ಕಡೆ ಕಬ್ಬನ್ಯಾದ ಹೋಗಿ. ಏಯ್, ಅಲ್ಲಿ ನೀರು ಕುಡ್ಸಾಕ ಒಯ್ತಾರ ಅವ್ರು. ಕುರುಬರ ಹೊಲದಾಗಿಂದ ಅಷ್ಟು ಕುರುಗಳು ಹೊಳಿಗೆ ಒಯ್ಯಕತ್ಯಾರ ನೋಡ್ರಿ. ನಡಿ.
ಕುಂಕುಮ ಸಮರ್ಪಯಾಮಿ. ಕರ್ಪೂರದೀಪಂ ಕರುಣಾವತಾರಂ ಭುಜೇಂದ್ರಂ ಸಂಸಾರಪಾರಂ ಧೂಪದೀಪಾತ್ ಸಮರ್ಪಯಾಮಿ.
ತಂಗಿ, ಅಲ್ಲಿ ಸಕ್ಕರೆ ಡಬ್ಬಿ ಬಾ.
ಆಗಮನ ಗಗನಟ ಸಮರ್ಪಯಾಮಿ.
ಇಲ್ಲ ಐತಿ.
ಜೈ ಮಂಗಲಂ ಜೈನಂ ಪಾರ್ವತಿ ಶಿವ ಹರ ಹರ ಮಹಾದೇವ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಅಲ್ಲ ಐತಿ.
ಏ ಖುಷಿ, ಅಲ್ಲಿ ಹೂವು ಹರ್ಕೊಂಬಂದ್ ನಾ ಮಲ್ಲಿಗೆ ಹೂವು.
ಹ್ಞೂ, ಹೂವು ಅದಾವಲ್ಲ.
ಇರಲಿ, ಹೆಜ್ಜೆ ಮಾಡ್ಬಿಟ್ರಿ ಸಾಕು ಸುಮ್ಮನೆ. ಇನ್ನೇನು ತೊಳಿರಕ್ಕ ಪಾದ. ಶಿವ ಮಸ್ತ್.
ಏ ತೊಗೊಂಬ ಹೂವು ಒಂದೆರಡು. ಶಂಭ ಮಾಡಕ್ರಿ ಬರ್ರಿ ಎಲ್ಲಾರು ಒಳಗೆ.
ಹ್ಞೂ, ಬರ್ರಿ. ಎಲ್ಲ ಕಡೆ ಸೆಡಸ್ರಿ. ಭಗವಂತ ಶುದ್ಧೋದಕಂ ಸ್ನಾನಂ ಸಮರ್ಪಯಾಮಿ. ನಾನು ಮಲಿನ ಪ್ರಸಾದ ಕೊಂಡೇನಿ ಅಂತ ಒಂದು ಸ್ವಲ್ಪ ತೊಂಬರ್ತಾರೆ ಎಲ್ಲ. ಬಸ್ನಲ್ಲಿ ಇದ್ದಾರ ಒಂದು ಅರ್ಧ ತಾಸು ಇಳಿಸೇ ಬಿಟ್ರು ಅವ್ರು.
ನಾವೀಗ ಮತ್ತೆ ಅದ್ನಿಗೆ ಹೋಗಕ್ಕೆ ಸಜ್ಜಾದ್ವಿ ನೋಡ್ರಿ.
ಮಂದಿ ಭಾಳ ಇರ್ತಾರ.
ಹಾ ಅವ ಭಾಳ ಇರ್ತಾವ.
ಮನ್ಕೊಳ್ತಾನ ಇಲ್ಲೇ ಇದ್ಲು.
ಮನ್ಕೋತಕ ಇಲ್ಲೇ ಕೂತ ನಿದ್ದೆ ಬರ್ತಕ ಅಲ್ಲೇ ಮನ್ಕೋತ ಹಾಸಿಗೆ ಬಡಿಯೋರು ಹುಡುಗ ಹುಡುಗಿ ಬಂದು ಮನ್ಗಿತ್ತ ಆಕಿನಲ್ಲಿ ಎತ್ಕೊಂಡು ಬರ್ಲಿ ಅಲ್ಲೇ. ಸಂಜೆ ಆಕತಿ ಬಿಟ್ಟು ಬರುತ್ತೆ.